ಅನ್ನೋದು.
ಕೆಲವು ಕ್ಷೇತ್ರಗಳಿಗೆ ಬಹಳ ವಿಚಿತ್ರವಾದಂತಹ ಒಂದು ಹೆಮ್ಮೆ ಕೆಲವು ಕ್ಷೇತ್ರಗಳಿಗೆ. ಅದು ಆ ಕ್ಷೇತ್ರದವ್ರದ್ದು ನೈಜವಾದ ಹೆಮ್ಮೆಯೋ, ಅನಿವಾರ್ಯತೆಯ ಹೆಮ್ಮೆಯೋ, ಗತಿ ಇಲ್ಲದ ಹೆಮ್ಮೆಯೋ ನನಗೆ ಗೊತ್ತಿಲ್ಲ. ಅದೇನೆಂದರೆ ಆ ಕುಟುಂಬವನ್ನೇ ಗೆಲ್ಲಿಸಿಕೊಂಡು ಬಂದಿರುವ ಕ್ಷೇತ್ರ ಅಂತ ಕೆಲವು ಕ್ಷೇತ್ರಗಳಿವೆ.
ಹ್ಮ್ ಹ್ಮ್
ಈ ಥರದ ಕ್ಷೇತ್ರಗಳು ಎಲ್ಲ ಪಾರ್ಟಿಲೂ ಇದೆ. ನಾನು ಒಂದು ಪಾರ್ಟಿಗೆ ಹೇಳ್ತಿಲ್ಲ ಇದನ್ನ, ಎಲ್ಲ ಪಾರ್ಟಿಲೂ ಇದೆ.
ಓಕೆ.
ಆ ರೀತಿಯ ಪಟ್ಟೀಲಿ ಬರೋದು ಈ ಅಮೇಥಿ ಮತ್ತು ರಾಯ್ಬರೇಲಿ ಇವೆಲ್ಲ ಅಲ್ಲೆಲ್ಲ ಖ್ಯಾತಿ ಏನಂದ್ರೆ 10 ಬಾರಿ ಗೆಲ್ಲಿಸಿ ಬಂದಿದ್ದಾರೆ, 26 ಬಾರಿ ಅಂತ ಹೀಗೆ ಲೆಕ್ಕಾಚಾರ.
ರಾಯ್ಬರೇಲಿ. ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ನನಗೆ ಈ ಎರಡು ಕ್ಷೇತ್ರದಲ್ಲಿ ಪರಿವಾರವಾದ ಎಲ್ಲ ಅದು ಇವತ್ತಿಂದ ಅಲ್ಲ, ಅವತ್ತಿಂದಾನೂ ಮಾಡ್ಕೊಂಡೇ ಬಂದಿರೋದು.
ಹೌದು.
ಮತ್ತು ಭಾರತದ ಜನ ಕುಟುಂಬ ಅಂದರೆ ಪವರ್ಫುಲ್ ಲೀಡರ್ಗಳಿದ್ದಾಗ, ಅತ್ಯಂತ ಶಕ್ತಿಯುತವಾದಂತಹ ನಾಯಕರುಗಳಿದ್ದಾಗ ಅವರ ಕುಟುಂಬದ ಜನರನ್ನು ಎತ್ತಿಕೊಂಡು ಅಪ್ಪಿಕೊಂಡು ಓಲೈಸಿಕೊಂಡು ಮುದ್ದಾಡಿರುವುದು ಹೊಸದೇನಲ್ಲ. ಆ ಕುಟುಂಬದಿಂದ ಬರುತ್ತಿರುವ ಕುಡಿಗಳು ಕಣ್ಣು ಬಿಡದಿದ್ದರೂ ಸರಿ ಎತ್ತಿಕೊಂಡು ಅಪ್ಪಿಕೊಂಡು ಮುದ್ದಾಡಿದ್ದಾರೆ ಭಾರತದ ಮತದಾರರು.
ಹ್ಮ್ ಹ್ಮ್
ಇದನ್ನ ಪ್ರಜಾಪ್ರಭುತ್ವದ ಮೆಚ್ಯೂರಿಟಿ ಅಂತ ಅನ್ಬೇಕೋ ಅಥವಾ ಬುದ್ಧಿವಂತರು ಜನ ಅನ್ಬೇಕೋ ಅಥವಾ ಅಲ್ಲವೋ ಗೊತ್ತಿಲ್ಲ. ಯಾಕಂದರೆ ಎರಡೂ ವಾದವನ್ನು ಮಾಡೋರಿದ್ದಾರೆ.
ಓಕೆ.
ಆದರೆ ಒಂದಂತೂ ನಿಜ, ಭಾರತದ ರಕ್ತದಲ್ಲಿ ಒಂದು ರೀತಿ ಇದನ್ನೆಲ್ಲ ಒಪ್ಪಿಕೊಂಡು ಹೋಗುವ ಮನೋಭಾವ ರಕ್ತದಲ್ಲೇ ಇದೆ ನಮಗೆ,
ಹ್ಮ್ ಹ್ಮ್ ಅನಿವಾರ್ಯನೂ ಮತ್ತೊಂದು.
ನಮಗಿದೆ ಇದು ಇವತ್ತಿಂದಲ್ಲ ಇದು ಸಮಸ್ಯೆ. ರಾಜ ಮಹಾರಾಜರ ಕಾಲದಿಂದನೂ ನಾವು ಇದನ್ನು ಒಪ್ಕೊಂಡು ಬಂದಿರೋರೆ.
ಓಕೆ.
ರಾಜ ಒಳ್ಳೆಯವನು, ಅವನ ಮಗ ದುಷ್ಟ ಆದರೂ ಅನಿವಾರ್ಯವಾಗಿ ಒಪ್ಕೊಂಡು ಅವನನ್ನು ಒಪ್ಕೊಂಡು ಹೋಗಿರೋದೆ ನಾವು.
ಹ್ಮ್
ಹಾಗಾಗಿ you can't help. Is it the same problem ಬರೀ ಭಾರತದಲ್ಲೇ? ನೋ. ಪ್ರಜಾಪ್ರಭುತ್ವ ಎಂಬ ನಾಟಕ ಎಲ್ಲೆಲ್ಲಿ ನಡೆಯುತ್ತೋ ಅಲ್ಲೆಲ್ಲ ಕಡೆನೂ ಇದೆ. ಇದು ಪಾಕಿಸ್ತಾನದಲ್ಲೂ ಇದೆ. ತಂದೆ ಪ್ರಧಾನಮಂತ್ರಿ ಆಗಕ್ಕಾಗಲಿಲ್ಲ ಅಂತ ನವಾಜ್ ಶರೀಫು ಮಗಳನ್ನ ಮರಿಯಮ್ಮನ್ ಮಾಡಿಸ್ಬಿಟ್ಟು ಅಲ್ಲಿ ಪಂಜಾಬ್ ಪ್ರಾವಿನ್ಸಲ್ಲಿ ಕೂರಿಸ್ಬಿಟ್ಟು ತಾನು ಮೀಟಿಂಗ್ಗಳಲ್ಲಿ ಕೂತಿದ್ರು ಅನ್ನೋದೇ ಈಗ ಅಲ್ಲಿ ದೊಡ್ಡ ಗಲಾಟೆ.
ಅವ್ರು ನಡೆಸ್ತಾ ಇದ್ರು.
ಅವ್ರು ನಡೆಸ್ತಿದ್ರು ಅನ್ನೋದೇ ದೊಡ್ಡ ಗಲಾಟೆ ಈಗ ಅಲ್ಲಿ.
ಹ್ಮ್
ಹಾಗಿದ್ರೆ ಅತ್ಯಂತ ಮುಂದುವರಿದ ದೇಶ ಆಗಿರಬಹುದಾದ ಅಮೆರಿಕದಲ್ಲಿ ಇಲ್ವಾ ಅಂತಂದ್ರೆ ಇದೆ, ಅಮೆರಿಕದಲ್ಲೂ ಇದೆ. ಅಪ್ಪನೂ ಪ್ರೆಸಿಡೆಂಟ್ ಆಗಿದ್ದಾರೆ, ಮಗನೂ ಪ್ರೆಸಿಡೆಂಟ್ ಆಗಿದ್ದಾರೆ.
ಹ್ಮ್.
ಅಥವಾ ಅಪ್ಪ ಸೆನೆಟರ್ ಆದಮೇಲೆ ಮಗನೂ ಸೆನೆಟರ್ಗೆ ಬಂದಿರ್ಬೋದು, ಅಥವಾ ಅಪ್ಪ ಕಾಂಗ್ರೆಸ್ಮನ್ ಆಗಿದ್ದರೆ ಮಗನೂ ಕಾಂಗ್ರೆಸ್ಮನ್ಗೆ ಬಂದಿರ್ಬೋದು, ಡ್ಯಾಶ್ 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 ಅಲ್ಲೂ ಇದೆ. ಆದರೆ ಆ ಬ್ಲೇಟೆಂಟ್ನೆಸ್ ಇದೆಯಲ್ಲ, ಅಂದರೆ ಐ ನಾನು ಮಾಡೋದೇ ಮಾಡೋದು ಹಿಂಗೆ ಏನು ಮಾಡ್ತೀರಾ ಅನ್ನೋ ಇದೆಯಲ್ಲ, ಅದು ಆ ಪ್ರಮಾಣದ ಸ್ವಲ್ಪ ಸೊಫೆಸ್ಟಿಕೇಟೆಡ್ ಆಗಿ ಕಾಣುತ್ತೆ.